ಅಂದ್ರೆ ಅವ ಏಳೂರ್ ಕುಡಕ. ಹ್ಮ್ ಅದಕ್ಕ ಅವ್ನ ಹೆಂಡತಿ ಅವಂಗ ಬರಬ್ಬರಿ ಮಾಡ್ಯಾಳ. ಅವನ ಕಾಲ್ ಮೇಲೆ ತಲೆ ಇಟ್ಟ ಅಳಬಾರ್ದಿತ್ತಕ್ಕಿ. ಅದ ನೋಡು ತಪ್ಪು ಮಾಡಿದ್ದು.
ಏ ಸುಮ್ನಿರ್ರಿ ಮೇಡಮ್, ಬಾಯಿಗೆ ಬಂದಂಗ ಮಾತಾಡ್ಬೇಡ್ರಿ. ಪಿಕ್ಚರ್ ನೋಡ್ದವ ನಾನು, ನೀವಲ್ಲ. ಅದ್ರದ್ದು ಏನೈತಿ ಏನಿಲ್ಲ ನನಗ್ ಗುರ್ತೈತಿ.
ಹ್ಮ್ ಗುರ್ತೈತಿ ಗುರ್ತೈತಿ. ಬರೇ ಗಂಡ ಆದ್ರೆ ಚಲೋ ಇರ್ತಾನ, ಹೆಂಡತಿ ಆದ್ರೆ ಕೆಟ್ಟ ಇರ್ತಾಳ. ಸರಿ, ನಿಮ್ ಪಿಕ್ಚರ್ ಮುಗೀತಲ್ಲ, ಹೋಗಿ ಕೆಲಸ ನೋಡ್ರಿ.
ತಡೀರಿ ಮೇಡಮ್, ಇಷ್ಟೊತ್ತನ ನೋಡಿದ್ದು ಒಂದನೇ ಪಾರ್ಟ್, ಎರಡನೇ ಪಾರ್ಟ್ನ್ಯಾಗ ಏನಾಕೈತೆ ಅನ್ನೋದು ಹೇಳ್ತೇನಿ.
ಇಬ್ರು ಗಂಡ ಹೆಂಡತಿ ಒಂದಾದ್ರೆ ಮತ್ತ್ಯಾಕ ಎರಡನೇ ಪಾರ್ಟ್ ಮಾಡ್ಯಾರ?
ತಡೀರಿ ಮೇಡಮ್, ಪಿಕ್ಚರ್ ಅಭಿ ಬಾಕಿ ಹೈ. ಎರಡನೇ ಪಾರ್ಟ್ನ್ಯಾಗ್ರಿ ಮೇಡಮ್, ಗಂಡ ಹೆಂಡತಿ ಏನ ಅವಾಗೊಮ್ಮೆ ಇವಾಗೊಮ್ಮೆ ಜಗಳ ಮಾಡ್ಕೋಂತ ಹೆಂಗೋ ಸಂಸಾರ ತೂಗಿಸ್ಕೊಂಡ್ ಹೊಕ್ಕಿರ್ತಾರ್ರಿ. ಅವನವನ ಹೆಂಡತಿ ಅಪ್ಪ ದರಿದ್ರ ಸುಳೆ ಮಗ ಸತ್ತು ಬಿಡ್ತಾನ್ರಿ.
ಹಂಗಾಗ್ಬಾರ್ದಿತ್ತು ಪಿಸಿ. ಪಾಪ ಅವ್ರ ಕಾಲ್ ಮೇಲೆ ಆ ಆಂಟಿ ತಲೆನ ಇಟ್ಟು ಅಳೋದಕ್ಕೆ ಹೇಳ್ಬೇಕಾಗಿತ್ತು ಯಾರಾದ್ರೂ.
ಅಲ್ರಿ ಮೇಡಮ, ಈ ಮಾತ್ರ ಪಿಕ್ಚರ್ ಹೀರೋ ರೀ. ಇವನ್ನ ಸಾಯಿಸಿದ್ರ ಜನ ಹೊಡಿತಾರಂತ ಹೇಳಿ ಇವನ್ನ ಏನೇನ ಪವಾಡ ಮಾಡಿ ಬದುಕಿಸ್ತಾರ. ಆ ಮುದುಕನ್ ಬದುಕಿಸಿ ಏನ್ ಮಾಡ್ಬೇಕಂತ ಹೇಳಿ ಅವನ್ನ ಸಾಯಕ ಬಿಟ್ರಿ ಅವ್ರು.
ಛೇ, ಹಿಂಗಾಗ್ಬಾರ್ದಿತ್ತು.
ನಾವ್ ಅಂತೇವ್ರಿ ಮೇಡಮ್, ನಾವ್ ಹೇಳ್ದಂಗ ಜಗತ್ತೆಲ್ಲ ನಡೆದ್ರ ನಮ್ಮ ಜೀವನ ಹಿಂಗ್ಯಾಕಿರ್ತಿತ್ತು ಮೇಡಮರ? ಇದು ಪಿಕ್ಚರ್ ರೀ, ನೀವು ಬಿಕ್ಕಿ ಬಿಕ್ಕಿ ಅತ್ತ ತಲೆ ನೋವು ಬರಸ್ಕೋಬೇಡ್ರಿ.
ಪಿಸಿ, ನಿಮಗ ನನ್ನ ಮೇಲೆ ಎಷ್ಟು ಕಾಳಜಿ ಐತೆ ಅನ್ನೋದು ಇವತ್ತ ಗುರ್ತಾತ.
ಏ ಕಾಳಜಿ ಮನಿ ಕಲ್ಲು ಹಚ್ಚ್ರಿ. ನೀವು ಬಿಕ್ಕಿ ಹತ್ತು ಹತ್ತು ತಲೆ ನೋವು ಬಂತಂದ್ರ ತಲೆ ಹಿತ್ಗವ ನಾನ, ನನಗೆಷ್ಟು ತ್ರಾಸ ಆಕೈತೆ ಅನ್ನೋದು ನಿಮ್ಗೇನ್ ಗೊತ್ತೈತಿ? ನಿಮ್ಮ ಬೆ- ಬೆಳತನಕನು ನಿಮ್ಮ ತಲೆ ಹಿಚ್ಚಿಗೆ ಹಿಚ್ಚಿಗೆ ಆ ತಲೆ ನೋವು ನನಗ್ ಬರ್ತತಿ. ಆದ್ರೂ ನಿಮ್ಮ ತಲೆ ನೋವು ಏನು ಹೋಗುದಿಲ್ಲ.
ಪಿಸಿ, ನಿಮ್ ಸ್ಟೋರಿ ಸಾಕ್ ಮಾಡ್ರಿ, ನಡ್ರಿ ಕೆಲಸ ನೋಡ್ರಿ.
ಹೌದ ಬಿಡ್ರಿ ಮೇಡಮ್, ನೀವು ಆ ನೈಂಟಿ ಪರ್ಸೆಂಟ್ ಫುಲ್ ಸ್ಟೋರಿ ಒಳ್ಳೆ ಇಂಟ್ರೆಸ್ಟ್ಲಿ ಕೇಳಿದ್ರಿ. ಈಗ ಕ್ಲೈಮ್ಯಾಕ್ಸ್ ಸ್ಟೋರಿ ಕೇಳಾಕ ಬೇಜಾರ್ ಬಂತಲ್ಲ.
ಪಿಸಿ, ಮೊದ್ಲೇ ಲೇಟ್ ಆಗೈತಿ, ಎಲ್ಲಾ ಕೆಲಸ ಜಲ್ದಿ ಮುಗಿಸಿ ಮನಿಗೆ ಹೋಗ್ಬೇಕು. ಹೋಗ್ರಿ ಕೆಲಸ ನೋಡ್ರಿ.
ಅದೆಲ್ಲ ನನಗ್ ಗೊತ್ತಿಲ್ಲ, ಕ್ಲೈಮ್ಯಾಕ್ಸ್ ಕೇಳ್ಬೇಕಂದ್ರೆ ಕೇಳ್ಬೇಕು.
ಹಾಳಾಗ್ ಹೋಗ್ಲಿ, ಬೇಗ ಬೇಗ ಏನಾತ ಅನ್ನೋದು ಹೇಳ್ರಿ.
ಇನ್ನೇನಾಕತ್ರಿ, ಈಕಿ ಹೆಂಡತಿ ಅಪ್ ಸತ್ ಅಂತೇಳಿ ಅವ್ರವ್ವನ ಕರ್ಕೊಂಡು ಬಂದು ತನ್ನ ಮನ್ಯಾಗ ಇಟ್ಕೊಂಡ್ಲ. ಅವ್ರವ್ವ ಹಳೆಯನ ಮನ್ಯಾಗ ಇದ್ದು ಮಗಳಿಗೆ ಒಂದು ಕ್ಯಾಡ್ ಇದ್ದಿದ್ದು ಇಲ್ಲದ್ದು ತಲೆಯಾಗ ತುಂಬಿ ತುಂಬಿ ಕಲ್ಸಾಕತ್ ಬಿಟ್ಲು.
ಗಂಡ ತಡ್ಕೊಳ್ಳುವಷ್ಟು ತಡ್ಕೊಂಡ. ಹಿಂದಾಗಡ್ಸೆ ಮಿಕ್ಕಿ ಬಂತ, ತಾಯಿ ಮಗಳು ನೀವಿಬ್ರೇ ಇರ್ರಿ, ನಾ ಅಂತೂ ಈ ಮನ್ಯಾಗ ಇರಂಗಿಲ್ಲ ಅಂತೇಳಿ ಬಡ ಬಡ ಮನಿ ಬಿಟ್ಟು ಹೋದ.
So sad. P C, ನನಗನ್ನಿಸ್ತೈತಿ ಅದರದು ನಾಲ್ಕನೇ ಭಾಗನೂ ಬರಬಹುದು. ಆ ಪಿಕ್ಚರ್ನಾಗ ಗ್ಯಾರಂಟಿ ಗಂಡ ಹೆಂಡತಿ ಒಂದಾಗೆ ಆಗ್ತಾರ.
ನನಗೇನು ಹಂಗ ಅನ್ಸಂಗಿಲ್ರಿ ಮೇಡಮ್. ಯಾಕಂದ್ರೆ ಏಳು ಜನ್ಮಕ್ಕಾಗಷ್ಟು ತಾಯಿ ಮಗಳು ಅವಂಗ ಟಾರ್ಚರ್ ಕೊಟ್ಬಿಟ್ಟಾರ. ಇನ್ನ ಒಂದಾಗದ್ ಎಲ್ಲಿಂದ್ರಿ? ಈಕಿ ಮುಖ ನೋಡಾಕರ ನಾಲ್ಕನೇ ಪಾರ್ಟ್ನ್ಯಾಗ ಬರ್ತಾನ ಏನಿಲ್ಲ ಅನ್ಸೇತಿ. ನೀವ್ ಹೇಳ್ದಂಗ ಒಂದ್ ವೇಳೆ ನಾಲ್ಕನೇ ಪಾರ್ಟ್ ಪಿಕ್ಚರ್ ಮಾಡಿದ್ರಂತ ಇಟ್ಕೋರಿ, ಹೆಂಡತಿಯಿಂದ ಶೋಷಣೆಗೆ ಒಳಗಾದಂತ ಗಂಡು ಮಕ್ಕಳು ಎಲ್ಲರೂ ಬಂದು ರೋಡ್ ತುಂಬಾ ಸ್ಟ್ರೈಕ್ ಮಾಡ್ತಾರ ನೋಡ್ರಿ. ದಯಮಾಡಿ ಇಂಥ ಪಿಕ್ಚರ್ನ ಬಿಡುಗಡೆ ಮಾಡಬೇಡ್ರಿ, ಮಾಡಬೇಡ್ರಿ, ಮಾಡಬೇಡ್ರಿ ಅಂತೇಳಿ.
Excuse me madam. Yes, ಬನ್ನಿ. Hello madam, how are you? ನೀವು ಯಾರು, ಇಲ್ಲಿಗೆ ಯಾಕೆ ಬಂದಿದ್ದೀರಾ? ಅರೇ ಮೇಡಮ್ ಜಿ, ಪೊಲೀಸ್ ಸ್ಟೇಷನ್ಗೆ ಜನರು ಯಾಕೆ ಬರ್ತಾರೆ ಹೇಳಿ? ಓ, ಪೊಲೀಸ್ ಸ್ಟೇಷನ್ ಅಂತ ಗೊತ್ತಿದೆ ಅಲ್ವಾ? ಏನ್ರಿ ಇಲ್ಲಿ ಬಂದು how are you, hi ಅಂತ ಏನ್ ನಿಮ್ ಪ್ರಾಬ್ಲಮ್ ಅದನ್ನ ಮೊದ್ಲ ಹೇಳಿ. ಅರೆ ಮೇಡಮ್, ಈ ಜಗತ್ನಲ್ಲಿ ಪ್ರಾಬ್ಲಮ್ ಎಲ್ಲ ಶುರು ಆಗೋದೇ ಗಂಡನ್ರಿಂದ. ಮೇಡಮ್, ನನ್ನ ಗಂಡನೇ ನನಗೆ ತಲೆನೋವಾಗಿದ್ದಾನೆ. ನೀವು ಹೇಳ್ತಾ ಇರೋದು ಸರಿಯಾಗೇ ಇದೆ, ಗಂಡ ಅಂದ್ರೆ ತಲೆನೋವು. ಹ್ಮ್, ಎಲ್ಲಿದ್ದಾರೆ ನಿಮ್ ಗಂಡ? ಇಲ್ಲೇ ಹೊರಗಡೆ ನಿಂತಿದ್ದಾರೆ.
ಅಲ್ರಿ ಮೇಡಮ, ಅವ್ರನ್ನೂ ಒಳಗ್ ಕರೀರಿ. ಯಾಕ ಅವ್ರಿಗೇನಾರ ಬರಾಕ ಮುಹೂರ್ತ ತವಕಿಸ್ಬೇಕ ಏನ?
ಹಾಗೇನು ಇಲ್ಲ ಸರ್, ಬಾ ನೀನು ಒಳಗಡೆ ಅಂತ ಕರೆದ್ರೆ ಹೋಗೆ ಎಲ್ಲ ಕಡೆಗೂ ಲೇಡೀಸ್ ಫಸ್ಟ್ ಲೇಡೀಸ್ ಫಸ್ಟ್ ಅಂತಾರೆ, ಇಲ್ಲಿ ಮಾತ್ರ ನಾನ್ ಯಾಕೆ ಬರ್ಬೇಕು, ನೀನೇ ಫಸ್ಟ್ ಹೋಗು ಅಂದ.
ಹ್ಮ್, ಇದ್ದಿದ್ದ ಹೇಳೇನ್ ಬಿಡು, ಇರ್ಲಾರದ್ದೇನ್ ಹೇಳಿಲ್ಲ.
ಈ ಗಂಡಸರ ಜಾತಿನ ಇಷ್ಟ್ರಿ, ಹೆಣ್ಣು ಮಕ್ಕಳು ಎಲ್ಲಾ ಕ್ಷೇತ್ರದಾಗ ಮುಂದುವರೆಯಕತ್ತಾರಲ್ಲ, ಇವ್ರಿಗೆ ಸಮಾಧಾನ ಆಗ್ವಲ್ದ. ಎಸ್ ಮೇಡಮ್, ಅಂದ್ಹಾಗೆ ನಿಮ್ಮ ಹೆಸರು? ಮೇಡಮ್, ನನ್ನ ಹೆಸರು ಪೂ. ಪೂ ಅಂದ್ರೆ ಪೂಜಾ ಅಂತ. ಓಕೆ, ನಿಮ್ಮ ಹಸ್ಬೆಂಡ್ ನ ಕರೀರಿ. ಏಯ್, ನಿನ್ನ ಮಕ ಮುಚ್ಚ, ಒಳಗ್ ಬಂದು ಸಾಯಿ, ಹೊರಗಡೆ ನಿಂತು ಏನ್ ನಿಂದ ಯಾವಕ್ಕೆ ನೋಡಕತ್ತಿ ಅಲ್ಲೇ? ನೀನೇನಾದ್ರೂ ಯಾರನ್ನಾರ ನೋಡ್ಬೇಕ, ನಿನ್ವೆರಡು ಕಣ್ಣು ಕಿತ್ತು ನಿನ್ನ ಕೈಯಾಗ ಕೊಟ್ಟು ಬಿಡ್ತಾನಿ.
ಯಪ್ಪ, ಭಯಂಕರ ಹೆಂಡತಿನ ಅದಾಳ ಬಿಡಿ ಈಕಿ. ಲೇ ಲೇ, ನಿನ್ನ ಅವನ ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಿದ್ರು ನಿನ್ನ ಚಿಲ್ಲರ್ ಬುದ್ಧಿ ಬಿಡುವಲ್ಲ. ಹೋಗ ಹುಚ್ಚ, ಹುಟ್ಟು ಗುಣ ಸುಟ್ರ ಏನಾರ ಹೊಕ್ಕತನ? ಸಾಧ್ಯನ ಇಲ್ಲ.
ಬಾಲೆ ಲೇಡಿ ಮೇಡಮ್ ಅದರ, ನಿನ್ನ ಬರಬ್ಬರಿ ಮಾಡಿಸ್ತಾನೆ.
ಹ್ಮ್ ಲೇಡಿ ಪೊಲೀಸ್ ಇದ್ಬಿಟ್ರೆ ಜೆಂಟ್ಸ್ ಪೊಲೀಸರು ಅದಾರ ನನ್ನ ಸಪೋರ್ಟಿಗೆ.
ಮೇಡಮ್, ಇವನೇ ನನ್ನ ಗಂಡ. What's your problem? Madam ಅವರೇ, ನನ್ನ ಪ್ರಾಬ್ಲಮ್ ಏನಿಲ್ರಿ, ನನ್ನ ಗಂಡನ ನನಗ ದೊಡ್ಡ ಪ್ರಾಬ್ಲಮ್.
ಅಲ್ಲಮ್ಮ, ನಿನ್ನನ್ ನೋಡಿದ್ರೆ ಹಾಗ ಅನಿಸ್ತಾ ಇಲ್ಲ, ನೀನೇ ನಿನ್ನ ಗಂಡನಿಗೆ ದೊಡ್ಡ ಪ್ರಾಬ್ಲಮ್ ಅಂತ ಅನಿಸ್ತಾ ಇದೆ.
Super sir.
P C, ಸ್ವಲ್ಪ ಸುಮ್ಮನೆ ಮುಚ್ಕೊಂಡು ನಿಂತ್ಕೋತೀರಾ?
ಏನ್ ತಕ್ಕೊಂಡೆ ನಾನು ಮುಚ್ಕೊಳಾಕ?
ರೀ ಮಿಸ್ಟರ್, ನೀವು ನಿಮ್ಮ ವೈಫ್ಗೆ ತುಂಬಾ ಕಾಟ ಕೊಡ್ತೀರಿ ಅಂತ ಅನ್ಸುತ್ತೆ.
ಏನ್ ಮೇಡಮ್ ಜೋಕ್ ಮಾಡ್ತಿದ್ದೀರಾ?
ತಲೆ ಹರಟೆ ಬಂದ್ ಮಾಡಿ ಹೇಳಿ, ನೀವು ನಿಮ್ಮ ಹೆಂಡತಿಗೆ ತೊಂದರೆ ಕೊಡೋದಕ್ಕೆ ತಾನೇ ಅವರು ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಿರೋದು?
ಮೇಡಮ್ ಅವರ ಪೂರ್ತಿ ತಿಳ್ಕೊಂಡು ಮಾತಾಡ್ರಿ. ಆಕಿ ಪೊಲೀಸ್ ಸ್ಟೇಷನ್ಗೆ ಬಂದಿಲ್ರಿ, ನಾನು ಎಳ್ಕೊಂಡು ಬಂದೇನಿ. ಓಕಿ ಟಾರ್ಚರು ತಡೆಯಕ್ಕಾಗ್ಲಾರ್ದ ಇವತ್ತ ನನಗೆ ನ್ಯಾಯ ಬೇಕಾ ಬೇಕಂತ ಹೇಳಿ ದರ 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 ಎಳ್ಕೊಂಡ್ ಬಂದನ್ರಿ.
ಹೊಗ್ಗ ಅವನ ಅವನ ಅಪ್ಪಗ್ ಹುಟ್ಟಿದ ಮಗ ಅಂದ್ರ ಇವನ.
ಇಬ್ರು ಪ್ರಾಬ್ಲಮ್ ಏನಂತ ಹೇಳ್ರಿ.
ಮೇಡಮರ ಫಸ್ಟಿಗೆ ನಾ ಹೇಳ್ತೇನ್ರಿ.
ಇಲ್ರಿ ಮೇಡಮ್, ಫಸ್ಟ್ ನಾ ಹೇಳ್ತೇನೆ.
ನಾನ
ನಾನ
ಏ ಸುಮ್ಕುಂದಿರಿ ಇಬ್ರು, ನಾನು ನಾನು ಅನ್ಕೊಂತ ನನ್ನ ಮೇಲೆ ಹತ್ತಿರನ.
ಮಿಸ್ಟರ್, ನೀವು ಸ್ವಲ್ಪ ಸುಮ್ಮನಿರಿ. ಮೇಡಮ್, ನೀವು ಹೇಳಿ, ಏನ್ ಪ್ರಾಬ್ಲಮ್ ನಿಮ್ಗೆ? ಮೇಡಮರ, ಈ ಗಂಡನ ನನಗ ಪ್ರಾಬ್ಲಮ್ ಆಗ್ಯಾನ್ರಿ. ಮನ್ಯಾಗ ಯಾವ್ದೊಂದು ಕೆಲಸ ಮಾಡಂಗಿಲ್ರಿ. ಹೊಳ್ಳಿ ಬಂದು ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಾನ್ರಿ. ನನಗೂ ಮುಂಜಾನಿಂದ ಕೆಲಸ ಮಾಡಿ ಮನ್ಯಾಗ ಬಹಳ ಬೇಜಾರಾಗಿರ್ತೈತಿಲ್ರಿ ಮೇಡಮ್.
ಮೇಡಮರ ನಾನು ಹೊರಗೆ ಹೋಗಿ ದುಡಿಯವ್ರಿ, ನನಗೆ ಎಷ್ಟು ತ್ರಾಸ ಆಗಿರ್ತೈತೆ ಅನ್ನೋದು ನನಗೆ ಗುರ್ತ. ಈಕೆ ಹಂಗ ಏನೇ ಒಂದಿಟ್ಟು ಅನ್ನ ಪಲಾವು ಚಿತ್ರಾನ್ನ ಏನೂ ಆಗ್ಲಿಲ್ಲಪ್ಪ ಅಂದ್ರೆ ಒಂದಿಟ್ಟು ಉಪ್ಪಿಟ್ಟು ಮಾಡಿ ಮುಂಜಾನಿಂದ ಸಂಜೆ ಮಟ್ಟ ರೂಮ್ನ್ಯಾಗ ರೀಲ್ಸ್ ಮಾಡ್ಕೋಂತ ಮಕ್ಕೊಂತಾಳ. ಕೆಲ್ಸಕ್ಕೆ ಹೋಗಿದ್ ಗಂಡ ಬರ್ತಾನ, ಏನಾರ ಚಂದಿಗೆ ಅಡ್ಗೆ ಮಾಡ್ಬೇಕು ಉಣಿಸ್ಬೇಕು, ಏನು ಅಂತ ಕೇಳಬೇಡ್ರಿ.
ಮೇಡಮರ, ಇವ ನನ್ನ ಗಂಡ ಹೇಳೋದು ನಂಬಬೇಡ್ರಿ. ಮದುವೆಯಾಗಿ ಅದ ಸ್ವಲ್ಪ ದಿನ ಆಗಿತ್ರಿ. ನಾ ಏನ್ ಮಾಡಿಕೊಟ್ರು ಇವಂಗ ಅಷ್ಟು ಚಲೋ ಅನಿಸ್ತಿತ್ತು. ಚಿನ್ನ, ಫೈವ್ ಸ್ಟಾರ್ ಹೋಟೆಲ್ಕಿಂತ ನೀ ಮಾಡಿರೋ ಪಲಾವು ಚಿತ್ರಾನ್ನ ಭಾಳ ಚಲೋ ಐತೆ ಅಂತೇಳಿ ಬಾಯಿ ಚಪ್ಪರಿಸ್ಕೊಂಡು ಊಟ ಮಾಡ್ತಿದ್ನರಿ.
ಹೋಗ ನೀನ ಹುಚ್ಚೋಳೆ ಮಗನ, ಹಿಂಗ ಅವ್ರನ್ನ ಹೊಗಳಿ ಹೊಗಳಿ ಅಟ್ಟದ ಮ್ಯಾಗ ಕುಂದ್ರಸವ್ರು ನಾವ. ಆಮೇಲೆ ನಮ್ಮ ತಲೆ ಮೇಲೆ ಕುಂತು ಮಿಜ್ಜಿ ಹಿಂಡಿ ಅರಿತಾರ ಹೊರಸ್ಕೊಳ್ಳೋರು ನಾವ.
ಮುಂದೆ ಹಿಂಗ ಆಕೇತಂತ ಗುರ್ತಾಗ್ಲಿಲ್ರಿ ಸರ.
ಎಲ್ಲಾರ್ದು ಅದ ಹಣೆ ಬರ.
ಸರಿ ಆಯ್ತು, ಈಗ ಅಡ್ಗೆ ಮಾಡಿದ್ರೆ ಊಟ ಮಾಡ್ತಾರ ಇಲ್ಲ? ಊಟ ಮಾಡ್ದ ಇನ್ನೇನ್ ಮಾಡ್ತಾನ್ರಿ ಇವಂಗ? ನನ್ನಂಗ ಹೊತ್ತಿ ಸರಿ ಮಾಡಿ ಹಾಕಿ ಯಾವೇಕಿದಾಳ ಬಗ್ಗಿಸಿ ಉಣ್ಣಬೇಕಲ್ಲ. ಮೇಡಮರ, ರಾತ್ರಿ ಫುಲ್ ಆಗಿರ್ತಾನ್ರಿ. ನಾನ್ ಬೇರೆ ಡಯಟ್ನಾಗ ಇರ್ತೀನಿ. ಆರೂವರೆ ಅಂದ್ರ ಅಡಿಗೆ ಎಲ್ಲ ಮಾಡಿಟ್ಟು ನನ್ಗೆ ಎಷ್ಟು ಬೇಕೋ ಅಷ್ಟು ಉಂಡು ಬಿಟ್ಟಿರ್ತೀನಿ. ಊರ್ ಮಂದಿ ಎಲ್ಲ ಮಕ್ಕೊಂಡಿಂದ ಆ ಕಡೊಮ್ಮೆ ಈ ಕಡೊಮ್ಮೆ ಜೋಲಿ ಹೊಡ್ಕೊಂತ ಬರ್ತಾನ್ರಿ. ಬಂದವನ ಕೈ ಕಾಲು ಮುಖ ಏನು ತೊಳ್ಕೋದಿಲ್ಲ, ಊಟಕ್ಕೆ ಹಚ್ಚಂತಾನ್ರಿ. ಹಾಳಾಗಿ ನನಗೇನಾಗಬೇಕಾಗಿತ್ತು ಅಂತ ಹೇಳಿ ತಾಟ್ ಹಚ್ಚಿ ಕೊಡ್ತೇನ್ರಿ. ಸುಮ್ಮನೆ ಬಾಯಿ ಮುಚ್ಕೊಂಡು ಉಣ್ಣಂಗೆ ಇಲ್ರಿ. ಪಲ್ಯ ಅಂತಿದ್ ಪಲ್ಯ, ಇವಳ ಅವಳಕಿನ್ನ ಪಲ್ಯನ ಇವೆ, ಇದ್ರಾಗ ಉಪ್ಪಿಲ್ಲ ಕಾರಿಲ್ಲ.
ಒಂದ್ ತುತ್ತು ಬಾಯಾಗ ಇಟ್ಕೊಂತಾನ್ರಿ, ಎರಡನೇ ತುತ್ತು ರೊಟ್ಟಿ ಅಂತ ನೋಡಿ. ಇವ್ ರೊಟ್ಟಿ ಹಾ ತೆಳ್ಳಗ ರೊಟ್ಟಿ ಬಡದ್ರ ಅಷ್ಟು ರುಚಿ ಆಕಾವು. ಇವಕ್ ಯಾರ ರೊಟ್ಟಿ ಅಂತಾರ? ಕೌಂದಿಗೆ ಕೌಂದಿ ಅಂದು ಎರಡನೇ ತುತ್ತು ನುಂಗ್ತಾನ್ರಿ.
ಪಾಪ, ಮತ್ತ ನಿರ್ವ ಇಲ್ಲ, ಏನ್ ಮಾಡ್ಬೇಕಮ್ಮ? ಯವ್ವ ತಾಯಿ, ಪಲ್ಯ ಉಪ್ಪು ಖಾರ ಕಡಿಮೆ ಆಗಿತ್ತು ಅಂದನ, ರೊಟ್ಟಿ ಒಂಚೂರು ದಪ್ಪಾಗ್ಯಾವು ಅಂದನ. ಇದ್ರಾಗರ ಏನವ ದೊಡ್ಡ ಮಹಾ ಅಪರಾಧ ಆಗಂಗ ಮಾತಾಡೇನ? ಯಾಕಾಗೋದಕ್ ಬಿಡು ಅಂತಾನ ಉಂಡಾನಲ್ಲ, ಅವೇನ ಉಣ್ಣೋದ್ ಬಿಟ್ಟಿಲ್ಲ ಏನಿಲ್ಲ.
ಅಲ್ರಿ ಸರ, ಏಟ ಆಗಿದ್ರ ನನಗೇನ ತಲೆ ಕೆಟ್ಟತನ್ರಿ ಪೊಲೀಸ್ ಸ್ಟೇಷನ್ ಬರಾಕ? ಪಲ್ಯ ಹಂಗಾಗೈತಿ, ರೊಟ್ಟಿ ಹಿಂಗಾಗೈತಿ ಅನ್ನಕ? ನಾನು ರೊಟ್ಟಿ ಪಲ್ಯನ ಮಾಡಿರಂಗಿಲ್ರಿ ಸರ, ಬರೀ ಅನ್ನ ಸಾರು ಮಾಡಿರ್ತೀನಿ. ಅನ್ನ ಸಾರು ಉಣ್ಕೊಂತನ ರೊಟ್ಟಿ ಹೆಂಗ್ ಮಾಡ್ಯಾಳ, ಪಲ್ಯ ಹೆಂಗ್ ಮಾಡ್ಯಾಳ ಅಂತೇಳಿ ಹುಚ್ಚ ಹಿಡ್ದಾರಂಗ ಮಾತಾಡ್ತಾನ್ರಿ ಸರ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕಾಮಿಡಿ ಹಿಂಗ ಮುಂದುವರಿತೈತಿ. ತಮ್ಮಲ್ಲಿ ಕೈ ಮುಗಿದ್ ಕೇಳ್ಕೊತೀನಿ, ವಿಡಿಯೋಕ ಮೊದ್ಲ ಲೈಕ್ ಮಾಡ್ರಿ. ಲೈಕ್ ಮಾಡಿದ್ರಲ್ಲ? ಒಂದ್ ವೇಳೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನ ಆತ್ಮೀಯ ವೀಕ್ಷಕರೇ, ಪ್ಲೀಸ್ ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಈ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ಮರಿದಂಗ ಕಮೆಂಟ್ ಮಾಡ್ತೀರಲ್ಲ.